ಮೊಟ್ಟ ಮೊದಲನೇದಾಗಿ ನಾನು ನಿನ್ನೆ ಮತ್ತು ಇವತ್ತು ನಡೀತಿರುವಂತ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಸಮ್ಮೇಳನವನ್ನ ನೋಡಿದಾಗ ನೀವೆಲ್ಲ ಉತ್ಸವದಿಂದ, ಸಂಭ್ರಮದಿಂದ, ಅತ್ಯಂತ ಸಡಗರದಿಂದ ಭಾಗವಹಿಸ್ತಾ ಇರೋ ದೃಶ್ಯ ನೋಡಿದಾಗ ಬಹಳ ಹೆಮ್ಮೆ ಅನ್ಸುತ್ತೆ, ಬಹಳ ಸಂತೋಷ ಅನ್ಸುತ್ತೆ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ನಮ್ಮ ಧ್ವನಿಯನ್ನ ಮೊಳಗಿಸಿದ್ರೆ ಹೇಗೆ ಅದು ಪ್ರತಿಧ್ವನಿಯಾಗಿ ಎಲ್ಲ ಕಡೆಗೆ ಕೇಳುತ್ತೆ ಅನ್ನುವಂತ ಒಂದು ಸಂದೇಶ ಇವತ್ತಿಂದ ಸಿಗ್ತಾ ಇದೆ. ಇದರೊಳಗೆ ಭಾಗವಹಿಸಿರುವಂತಹ ಕೇವಲ ರಾಜ್ಯದ ಅಲ್ಲ, ದೇಶದ ಅಲ್ಲ, ವಿದೇಶದಿಂದಲೂ ಬಂದಿರುವಂತಹ ಪ್ರತಿನಿಧಿಗಳು ತಾವು ಭಾಗವಹಿಸಿದ್ದೀರಿ. ನಾನು ಅಶೋಕ್ ಹಾರ್ನಳ್ಳಿಯವರ ನೇತೃತ್ವದ ಈ ಒಂದು ಸಮ್ಮೇಳನವನ್ನ ನಡೆಸಿರೋದಕ್ಕೆ ಅವರಿಗೆ, ಅವರ ತಂಡಕ್ಕೆ ನನ್ನ ಅಭಿನಂದನೆಗಳನ್ನ, ಶುಭಾಶಯವನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾನು ಅಶೋಕ್ ಹಾರ್ನಳ್ಳಿ ಅವರು ಸಂಭ್ರಮದಿಂದ ಈ ಎಲ್ಲ ಅವರ ಜೊತೆಗಾರರ ಜೊತೆಗೆ ಸಂಘಟಿಸಿರುವಂತಹ ಸಮ್ಮೇಳನವನ್ನ ನೋಡಿದ್ರೆ ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಯ ಸಮ್ಮೇಳನ ಅಂತ ಅನಿಸ್ತಾ ಇಲ್ಲ, ಅಖಿಲ ವಿಶ್ವ ಬ್ರಾಹ್ಮಣ ಮಹಾಸಭೆಯ ಅಧಿವೇಶನ ಅಂತ ಅನಿಸುವಂತ ಒಂದು ದೃಶ್ಯವನ್ನ ನಾವು ಕಾಣ್ತಾ ಇದ್ದೇವೆ. ಈ ಒಂದು ಯಶಸ್ಸಿನ ಹಿಂದೆ ಹಲವಾರು ತಿಂಗಳುಗಳಿಂದ ಶ್ರಮವಹಿಸಿ ಕೆಲಸ ಮಾಡಿರುವಂತಹ ತಂಡಕ್ಕೆ, ಕಾರ್ಯಕರ್ತರ ಸಮೂಹಕ್ಕೆ, ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಶ್ರಮಿಸಿರುವಂತಹ ನಿಮ್ಮೆಲ್ಲರಿಗೆ ನನ್ನ ಮನಪೂರ್ವಕವಂತ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ನಾನು 50 ವರ್ಷದ ಸುದೀರ್ಘ ಇತಿಹಾಸ ಇದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ. ನಾನು ಈ ಸಂದರ್ಭದಲ್ಲಿ ಮಾಸ್ಟರ್ ಹಿರಣ್ಯ ಅವರನ್ನ ಸ್ಮರಿಸಿಕೊಳ್ಳೇಬೇಕು. ಮಾಸ್ಟರ್ ಹಿರಣ್ಯ ಅವರ ನೇತೃತ್ವದಲ್ಲಿ ಪ್ರಾರಂಭ ಆಗಿರುವಂತಹ ಅಖಿಲ ಕರ್ನಾಟಕ ಮಹಾಸಭೆಯ ನಿರಂತರವಾಗಿ 50 ವರ್ಷಗಳ ಸುದೀರ್ಘ ಕಾಲ ಅನೇಕ ಹಿರಿಯರ ಮಾರ್ಗದರ್ಶನದಿಂದ, ನೇತೃತ್ವದಿಂದ, ಸಹಕಾರದಿಂದ ಇದುವರೆಗೂ ಬೆಳೆದು ಬಂದಿದೆ. ಹಾಗಾಗಿ ಈ 50 ವರ್ಷ ಸುದೀರ್ಘ ಅವಧಿಯಲ್ಲಿ ಯಾರ್ಯಾರು ನಮ್ಮ ಮಹಾಸಭೆಯ ಚಟುವಟಿಕೆಗಳಿಗೆ ನೇರವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೋ ಅವರೆಲ್ಲರಿಗೆ ಹೃದಯ ತುಂಬಿರುವಂತಹ ಅಭಿನಂದನೆಗಳನ್ನ ಸಭೆಯ ಮೂಲಕ ನಾವು ಸಲ್ಲಿಸೋಣ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಬಂಧುಗಳೇ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ನಾವೆಲ್ಲರೂ ಇವತ್ತು ಸಮಾಜದಲ್ಲಿ ಮೇಲ್ಪಂಕ್ತಿ ಆಗಿದ್ದೇವೆ, ಆಗಿಯೇ ಮುಂದುವರಿಬೇಕು. ಮೇಲ್ಪಂಕ್ತಿ ಆಗಿ ಮುಂದುವರಿಬೇಕು ಅಂತಾದ್ರೆ ನಾವು ಸಂಪತ್ತಿನ ಕಾರಣದಿಂದ ಅಲ್ಲ, ವಜ್ರ ವೈಡೂರ್ಯದ ಒಂದು ಕಾರಣದಿಂದ ಅಲ್ಲ, ಶಸ್ತ್ರಗಳ ಕಾರಣದಿಂದ ಅಲ್ಲ, ನಾವು ಜ್ಞಾನದ ಕಾರಣದಿಂದ ಸಮಾಜಕ್ಕೆ ಮೇಲ್ಪಂಕ್ತಿ ಆದಂಥವ್ರು. ನಾವು ಗಾಯತ್ರಿ ದೇವಿಯನ್ನು ಆರಾಧಿಸ್ತೇವೆ. ನಮಗೆ ಗೊತ್ತಿದೆ, ನಾವು ತ್ರಿಮತಸ್ಥ ಪೂಜ್ಯರನ್ನ ಗೌರವಿಸ್ತೇವೆ. ಅಷ್ಟೇ ಅಲ್ಲ, ಜ್ಞಾನಾರ್ಜನೆಗೋಸ್ಕರವಾಗಿ ನಾವು ನಮ್ಮ ಸತತ ನಿರಂತರ ಪರಿಶ್ರಮವನ್ನು ಮಾಡ್ತೇವೆ. ಹಾಗಾಗಿ ಜ್ಞಾನಾರ್ಜನೆಯಲ್ಲಿ ಈ ರೀತಿಯ ಸಮ್ಮೇಳನಗಳ ಮೂಲಕ ನಾವು ಸಂಕಲ್ಪವನ್ನು ಮಾಡೋದ್ರ ಮೂಲಕ ವೇದ ಉಪನಿಷತ್ಗಳ, ಭಗವದ್ಗೀತೆಗಳ, ನಮ್ಮೆಲ್ಲ ದಾರ್ಶನಿಕರು ಕೊಟ್ಟಂತ ಮಹಾಜ್ಞಾನದ ಕೊಡುಗೆಯನ್ನ ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದಕ್ಕೆ ಕಾರಣ ಆಗ್ಬೇಕು. ನಾವು ಸಂಪತ್ತಿನ ಭೋಗದ ಇವತ್ತಿನ ಆಧುನಿಕ ಕಾಲದ ವೈಭವಗಳಿಗೆ ಮಾರಿ ಹೋಗದೆ ನಮ್ಮತನವನ್ನು ಉಳಿಸ್ಕೊಳ್ಳೋದ್ರ ಮೂಲಕ ನಮ್ಮ ಸಂಸ್ಕೃತಿಯನ್ನ ರಕ್ಷಣೆ ಮಾಡೋದ್ರ ಜೊತೆಯಲ್ಲಿ ನಮಗಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗಳಿಗೂ ಒಂದು ಹೊಸ ಸಂಸ್ಕಾರ ಸಿಗಬೇಕು. ಆ ರೀತಿಯ ಪ್ರಯತ್ನವನ್ನ ಮಾಡುವಂತಹ ಸದುದ್ದೇಶದಿಂದ ಈ ಸಮಾವೇಶ ಇಲ್ಲಿ ಬಹಳ ಭವ್ಯವಾಗಿ ಏರ್ಪಟ್ಟಿದೆ. ಬಂಧುಗಳೇ, ಕೇವಲ ನಾವು ಮೇಲ್ಪಂಕ್ತಿ ಆಗ್ಬೇಕು ಅಷ್ಟೇ ಅಲ್ಲ, ಭಾರತವೇ ಮೇಲ್ಪಂಕ್ತಿ ಆಗ್ಬೇಕು. ಭಾರತವೇ ಜ್ಞಾನ ಸಂಪತ್ತಿನ ಮೂಲಕ ವಿಶ್ವಕ್ಕೆ ಗುರಿಯಾದಂತಹದ್ದು. ಹಾಗಾಗಿ ಜ್ಞಾನದ ಮೂಲಕ ಮತ್ತೊಮ್ಮೆ ವಿಶ್ವಕ್ಕೆ ಗುರು ಆಗುವಂತ ಅವಕಾಶಗಳನ್ನ ನಾವು ಪಡಿತಾ ಇದ್ದೇವೆ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಅವರು ಜ್ಞಾನ ಎಲ್ಲಿದೆಯೋ, ಯಾರಲ್ಲಿದೆಯೋ ಅವರಿಗೆ ಯೋಗ್ಯವಾದಂತಹ ಸ್ಥಾನಮಾನ ಗೌರವವನ್ನ ಕೊಡ್ತಾ ಇರೋದನ್ನ ನೋಡಿದ್ದೇವೆ. ಹಾಗಾಗಿ ಜ್ಞಾನಕ್ಕೆ ಭವಿಷ್ಯದಲ್ಲಿ ಉಜ್ವಲವಾದಂತಹ ಅವಕಾಶಗಳಿದೆ. ನಾವು ಇಲ್ಲಿ ಸೇರಿರುವಂತವರು ನಾಡಿನ ಜನರಲ್ಲಿ ಜ್ಞಾನಾರ್ಜನೆಗೋಸ್ಕರವಾಗಿ ಇನ್ನಷ್ಟು ಹೆಚ್ಚು ವಿಶೇಷವಾದಂತ ಒಂದು ಜಾಗೃತಿಯನ್ನ ಮೂಡಿಸುವಂತವ್ರು ನಾವು ಆಗ್ಬೇಕು. ಆ ಮೂಲಕ ಭಾರತ ವಿಕಸಿತ ಭಾರತವಾಗಿ 2047ಕ್ಕೆ ಅಭಿವೃದ್ಧಿಯ ಹೊಂದಿದ ಭಾರತವಾಗಿ ಮುಂದುವರಿಯೋದಕ್ಕೆ ಭಾರತದ ಜ್ಞಾನ ಕೊಡುಗೆ ಬಹಳ ದೊಡ್ಡದಾಗಿರ್ಬೇಕು. ಅದರೊಳಗೆ ನಾವು ಇಲ್ಲಿ ಸೇರಿರುವಂತವ್ರು ನಮ್ಮ ಕೊಡುಗೆಯೂ ಸಹ ಅದ್ಭುತವಾಗಿರ್ಬೇಕು, ಗುರುತಿಸಲ್ಪಡುವಂತೆ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.